ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಬಿಳಿಭಾಗದಿಂದ ಮೃದುವಾದ ದೋಸೆನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಪಾತ್ರೆ ಒಳಗೆ ದೋಸೆ ಅಕ್ಕಿನ ತಗೊಂಡು ಎರಡರಿಂದ ಮೂರು ಬಾರಿ ಸ್ವಚ್ಛವಾಗಿ ತೊಳೆದು ನಾಲ್ಕರಿಂದ ಐದು ಗಂಟೆವರೆಗೂ ನೆನೆ ಇಟ್ಕೋಬೇಕು. ಇಲ್ಲೇ ನಾನು ಎರಡು ಕಪ್ ದೋಸೆ ಅಕ್ಕಿನ ಬಳಸ್ಲಿಕತ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಂಗೆ ನಾವು ದೋಸೆ ಮಾಡುವಾಗ ಒಂದು ಕಪ್ ಅಕ್ಕಿಗೆ ಕಾಲು ಕಪ್ಪಷ್ಟಾದರೂ ಉದ್ದಿನ ಬೇಳೆನ ಸೇರಿಸ್ಕೋತೀವಿ. ಆದರೆ ಈ ದೋಸೆ ಒಳಗೆ ಭಾಳ ಕಡಿಮೆ ಪ್ರಮಾಣದ ಉದ್ದಿನ ಬೇಳೆನ ಸೇರಿಸಿ ಮೃದುವಾದ ದೋಸೆನ ಮಾಡ್ಕೋಬೋದು. ಒಂದು ಕಪ್ ಅಕ್ಕಿಗೆ ಎರಡು ಚಮಚದಷ್ಟು ಉದ್ದಿನಬೇಳೆ ಅಳತೆ ಹಂಗೆ ಎರಡು ಕಪ್ ಅಕ್ಕಿನ ಬಳಸ್ಕೊಂಡಿರೋದ್ರಿಂದ ನಾಲ್ಕು ಚಮಚದಷ್ಟು ಉದ್ದಿನಬೇಳೆನ ಹಾಕ್ಕೊಳಿಕತ್ತೀನಿ. ಜೊತೆಗೆ ಅರ್ಧ ಚಮಚದಷ್ಟು ಮೆಂತೆಕಾಳು, ಅರ್ಧ ಕಪ್ನಷ್ಟು ದಪ್ಪನೆ ಅವಲಕ್ಕಿ, ನೀವು ತಿಳು ಅವಲಕ್ಕಿನೂ ತೊಗೋಬಹುದು. ಇವನ್ನೆಲ್ಲ ಸೇರಿಸಿ ಎರಡರಿಂದ ಮೂರು ಬಾರಿ ಸ್ವಚ್ಛವಾಗಿ ತೊಳೆದು ಅವಲಕ್ಕಿ ನೀರನ್ನು ಹೀರ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ನಾಲ್ಕರಿಂದ ಐದು ಗಂಟೆವರೆಗೂ ನೆನೆ ಇಟ್ಕೋಬೇಕು. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಹಸಿರು ಭಾಗವನ್ನು ತೆಗೆದು ಒಳಗಡೆ ಇರುವ ಬಿಳಿ ಭಾಗವನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ದೋಸೆ ಮಾಡಲಿಕ್ಕೆ ಉಪಯೋಗಿಸ್ಕೋಬೇಕು. ನಾಲ್ಕರಿಂದ ಐದು ಗಂಟೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆದಾದಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇಲ್ಲಿಗೆ ಇಲ್ಲಿ ನಾನು ನೆನೆದಿರೋ ಉದ್ದಿನಬೇಳೆ ಮತ್ತು ಅವಲಕ್ಕಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೊಳಕತ್ತೀನಿ. ಇದಕ್ಕೆ ನಾವೀಗ ಹೆಚ್ಚಿಟ್ಕೊಂಡಿರೋ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಬಿಳಿ ಭಾಗನ ಹಾಕ್ಕೋಬೇಕು. ಎರಡು ಕಪ್ ಅಕ್ಕಿ ಅಳತೆಗೆ ಎರಡು ಕಪ್ಪಷ್ಟು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಬಿಳಿ ಭಾಗವನ್ನು ಹಾಕ್ಕೋಬೇಕು. ಮೊದಲೇ ಈ ಸಿಪ್ಪೆ ಬಿಳಿ ಭಾಗದಲ್ಲಿ ನೀರಿನ ಅಂಶ ಇರೋದ್ರಿಂದ ರುಬ್ಕೊಳ್ಳೋವಾಗ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕು ಅನಿಸಿದರೆ ಸ್ವಲ್ಪ ಮಾತ್ರ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ರಿ. ಇದಕ್ಕೆ ಅಕ್ಕಿನೂ ಸಹಿತ ನುಣ್ಣಗೆ ರುಬ್ಕೊಂಡು ಹಾಕೋಬೇಕು. ಈ ಹಿಟ್ಟನ್ನು ಇನ್ನೊಂದು ಸರಿ ಚೆಂದಾಗಿ ಕಲಸಿ ಮುಚ್ಚಿಟ್ಟು ಏಳರಿಂದ ಎಂಟು ಗಂಟೆಗಳ ಕಾಲದವರೆಗೆ ಹುದುಗ್ಲಿಕ್ಕೆ ಬಿಡಬೇಕು. ಎಂಟು ಗಂಟೆ ಆದಮೇಲೆ ನೋಡ್ರಿ ಹಿಟ್ಟು ಹೆಂಗಿದೆ, ಸ್ವಲ್ಪ ಉಬ್ಬಿರುತ್ತೆ. ಉದ್ದಿನಬೇಳೆ ಪ್ರಮಾಣ ಕಡಿಮೆ ಇರೋದ್ರಿಂದ ಹಿಟ್ಟು ಜಾಸ್ತಿ ಉಬ್ಬಿರಂಗಿಲ್ಲ. ಆದರೆ ದೋಸೆ ಮಾತ್ರ ಭಾರಿ ಮೃದುವಾಗಿ ಬರ್ತದೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಂದು ಸರಿ ಸರಿಯಾಗಿ ಕಲಿಸ್ಕೋಬೇಕು. ನೀವು ಮನೇಲಿ ಯಾವ ಹಂಚ ಮೇಲೆ ಯಾವ ರೀತಿ ದೋಸೆ ಹಾಕ್ತೀರೋ ಅದೇ ರೀತಿ ದೋಸೆನ ಹಾಕ್ರಿ. ಏನೂ ಕಷ್ಟ ಇಲ್ಲದ ಬಹಳ ಸುಲಭವಾಗಿ ದೋಸೆನ ಹಾಕಿ ತೆಗಿಬಹುದು. ದೋಸೆನ ಹಾಕಿ ಆದಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆನ ಹಾಕಿ ಹಂಚು ಸೈಡೆಲ್ಲ ಸ್ವಲ್ಪ ಕೆಂಪಗಾದ್ಮೇಲೆ ಅದನ್ನು ತಿರುವಿ ಹಾಕಿ ಇನ್ನೂ ಒಂದು ಸೈಡಲ್ಲಿ ಸರಿಯಾಗಿ ಬೇಯಿಸ್ಕೊಂಡು ತಕ್ಕೋಬೇಕು.
ನೋಡಿರಿ, ದೋಸೆ ಹೆಂಗೆ ಕಣ್ ಕಣ್ ಬಿಟ್ಕೊಂಡು ಬರ್ತಾಯಿದೆ. ದೋಸೆ ಕೈಯಲ್ಲಿ ಮೃದುವಾಗಿರ್ತದ, ಹಂಗೆ ತಿನ್ಲಿಕ್ಕೂ ಅಷ್ಟೇ ರುಚಿಯಾಗಿರ್ತದ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ವೇಸ್ಟ್ ಅಂಥೇಳಿ ಒಗೆಯೋದ್ರ ಬದಲಿಗೆ ಉದ್ದಿನ ಬೇಳೆನ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡು ರುಚಿಯಾಗಿರೋ ದೋಸೆನ ನಾವು ಮನೇಲಿ ಮಾಡ್ಕೊಂಡು ತಿನ್ನಬಹುದು. ಒಂದು ಸರಿ ಮನೇಲಿ ಮಾಡಿ ನೋಡಿರಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಿ. ನಾ ಮಾಡೋ ರೆಸಿಪಿಗಳೇನ್ರ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.